ಮಂಡ್ಯ ನಗರದ ಗುತ್ತಲು ರಸ್ತೆಯ ಉರ್ದು ಶಾಲೆ ಕಟ್ಟಡ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗರವರು.
ಸಾವಿರಾರು ಮಕ್ಕಳ ಕೋಟೆ ನಮ್ಮ ಜ್ಞಾನ ದೇಗುಲವೇ ಶಾಲೆ. ಸ್ವಾಗತ.
ಶಾಲೆ ಕಟ್ಟೋದಕ್ಕೆ ಹೇಳಿದೆ ಫಸ್ಟೇ ಅವರ ಹೆಸರು ಹೇಳಿದ್ರು. ಕಟ್ಟೋದಕ್ಕೆ ಮೂಲ ಕಾರಣ ಪಾಪ ನಮ್ಮ ಮುನ್ವರ್ ದಾದಾ ಅವರು ಇಲ್ಲ. ಅವರ ಸವಿ ನೆನಪಿನಲ್ಲೇ ಎರಡು ಕೊಠಡಿಯನ್ನು ಕಟ್ತಾ ಇದ್ದೀವಿ ಸರ್ಕಾರದ ವತಿಯಿಂದ. ಅವರೇ ಹೊಡಿರ ಕ್ಲಾಪ್ಸ್ ಸವಿ ನೆನಪಿನ. ಅವರು ಇಲ್ಲಿ ಕರ್ಕೊಂಬಂದು ಇದು ಬಿದ್ದೋಗ್ತಾ ಇದೆ, ಈ ಮಕ್ಳಿಗೆ ಶಾಲೆ ಕಟ್ಟಲೇಬೇಕು ಅಂತ ಹೇಳಿದ ತಕ್ಷಣ ನಮ್ಮ ವಿವೇಕ ಯೋಜನೆ ಅಡಿ ಎರಡು ಶಾಲಾ ಕೊಠಡಿ 26 ಲಕ್ಷ ಆಗುತ್ತೆ ಸ್ಯಾಂಕ್ಷನ್ ಮಾಡಿ. ಅವ್ರು ಬದುಕಿದಾಗಲೇ ಗುದ್ಲಿ ಪೂಜೆ ಮಾಡಬೇಕಾಯ್ತು. ಅವಾಗ ಎಕ್ಸಾಮ್ ಗಿಕ್ಸಾಮ್ ಎಲ್ಲ ಬರ್ತವೆ ಅಂತ ಹೇಳಿದ್ರೆ ಪಾಪ ಅವರಿಲ್ಲ, ಅವ್ರು ಸುಪುತ್ರ ಅಳಿಯ ಇದ್ದಾರೆ. ಅವರು <coughs> ಒಂದು 15 ದಿನದಿಂದ ನನಗೆ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ ಅವ್ರ ಅಪ್ಪನ ಸ್ಟೈಲಲ್ಲೇ ಹಿಂದೆ ಬಿದ್ದಿದ್ರು ನನಗೆ. ಇವತ್ತು ಬಂದು ಮಾಡಿದ್ದೀವಿ. ಇನ್ನೂ ಎರಡು ಕೊಠಡಿಯನ್ನು ಶೀಘ್ರದಲ್ಲೇ ಈ ಕೊಠಡಿ ಮುಗಿಯೋಕ್ಕೆ ಮುಂಚೆ ಸ್ಯಾಂಕ್ಷನ್ ಮಾಡೋಕ್ಕೆ BO ಅವ್ರಿಗೆ ಹೇಳಿದ್ದೀನಿ. ಅದನ್ನು ಇನ್ನೂ ಎರಡು ಕೊಠಡಿಯನ್ನು ಕಟ್ತೀವಿ. ಈ ಶಾಲೆಯನ್ನು ಮುನ್ವರ್ ಅವರ ಹೆಸರಿನಲ್ಲಿ ನಡೆಸ್ಕೊಂಡು ಹೋಗೋಣ. ಅವರ ನೆನಪು ಮಕ್ಕಳಲ್ಲಿ ಇರಬೇಕು. ಮತ್ತು ನೀವು ಮನೆ ಮನೆಗೆ ಹೋಗಿ ಪ್ರತಿ ಮಕ್ಕಳನ್ನು ಶಾಲೆ ಬರೋ ಥರ ಕನ್ವಿನ್ಸ್ ಮಾಡಬೇಕು ನೀವು. ಏನಾಗ್ತದೆ, ಅದರಲ್ಲೂ ಅಲ್ಪಸಂಖ್ಯಾತರು ಗ್ಯಾರೇಜಿಗೆ ಕಳಿಸೋದು ಕಷ್ಟ ಅಂತೇಳಿ ಇವತ್ತಿನ ತಾತ್ಕಾಲಿಕ ಕಷ್ಟಗಳಿಗೆ ಅವ್ರಿಗೆ ಕೆಲಸಕ್ಕೆ ಕಳಿಸ್ಬಿಡ್ತಾರೆ. ಆದರೆ ಲೈಫ್ ಟೈಮ್ ಕಷ್ಟಪಡಬೇಕಾಗತ್ತೆ. ಮಕ್ಳಿಗೆ ವಿದ್ಯೆ ಕಳಿಸಿದ್ರೆ ಈಗ ಗ್ಯಾರೇಜ್ಗೆ ಹೋಗಿ 2000 ರೂಪಾಯಿ ದುಡಿಯೋನು ವಿದ್ಯೆ ಕಲಿತ್ರೆ 10,000 ರೂಪಾಯಿ ದುಡಿತಾನೆ. ಇದನ್ನು ಅರ್ಥ ಮಾಡಿಕೊಂಡು ಇವತ್ತು ಶಾಲೆಯಲ್ಲಿ ಎಲ್ಲ ಫ್ರೀ ಕೊಡ್ತದೆ ಸರ್ಕಾರ. ಇದು ನಿಮಗೋಸ್ಕರ ಶಿಕ್ಷಣ ವ್ಯವಸ್ಥೆಯನ್ನು ಕೂಡ ಬದಲಾವಣೆ ಮಾಡಿದ್ದೀವಿ. ನೀವೆಲ್ಲ ಮನೆ ಮನೆಗೆ ಹೋಗಿ ಪೋಷಕರನ್ನ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆ ಕರ್ಕೊಂಬನ್ನಿ, ಇಲ್ಲಿ ಚೆನ್ನಾಗಿದೆ, ಇಲ್ಲಿ ಎಲ್ಲ ರೀತಿಯ ಪಾಠ ಮಾಡ್ತಾರೆ, ಕನ್ನಡದಿಂದ ಹಿಡಿದು ಇಂಗ್ಲೀಷಿಂದ ಹಿಡಿದು ಮ್ಯಾಥ್ಸ್ವರೆಗೂ ಒಳ್ಳೆ ಒಳ್ಳೆ ಶಿಕ್ಷಕರು ಇದ್ದಾರೆ ಇಲ್ಲಿ. ಅದರಿಂದ ನೀವು ಸೇರಿಸ್ಬೇಕು ಅಂತೇಳಿ ಮಾಡಬೇಕು.
ಆಯ್ತು ಈಗ ಈಗ ಸರ್ ಆಯ್ತು. ಈಗ ಸರ್ ಆಯ್ತು. ಬಣ ರಾಮಲಿಂಗಣ್ಣ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.